ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಿರುವ ಬಲರಾಮ್ ಬಾಲರಾಮನ ಮೂರ್ತಿಯನ್ನು ಕೆತ್ತಿರುವ ಶಿಲ್ಪಿಗಳಿಗೂ ಕರ್ನಾಟಕದ ಶಿವಮೊಗ್ಗಕ್ಕೂ ಹತ್ತಿರದ ಸಂಬಂಧವಿದೆ. ಬಾಲರಾಮನ ಮೂರು ಮೂರ್ತಿಗಳನ್ನು ಕೆತ್ತಿರುವ ಶಿಲ್ಪಿಗಳ ಪೈಕಿ ದಕ್ಷಿಣ ಕನ್ನಡ ಜಿಲ್ಲೆಯ ಇಡಗುಂಜಿಯ ಗಣೇಶ್ ಭಟ್ ಪ್ರಮುಖರಾಗಿದ್ದಾರೆ. ಉತ್ತರ ಪ್ರದೇಶ ಮೂಲದ ಶಿವಮೊಗ್ಗ ಜಿಲ್ಲೆಯ ಸಾಗರ ನಿವಾಸಿ ವಿಪಿನ್ ಬದೌರಿಯಾ ಗಣೇಶ್ ಭಟ್ ಅವರ ತಂಡದಲ್ಲಿದ್ದು ರಾಮ್ಲಲ್ಲಾ ವಿಗ್ರಹ ನಿರ್ಮಾಣದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಇದು ಮಲೆನಾಡಿಗರಿಗೆ ಹೆಮ್ಮೆ ತಂದಿದೆ. ಕಳೆದ ಏಳೂವರೆ ತಿಂಗಳಿನಿಂದ ಅಯೋಧ್ಯೆಯಲ್ಲಿಯೇ ವಿಪಿನ್ ಬಾಲರಾಮನ ಮೂರ್ತಿ ನಿರ್ಮಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಉತ್ತರ ಪ್ರದೇಶದ ಇಟಾವಾ ಜಿಲ್ಲೆಯವರಾದ ವಿಪಿನ್ ಶಿಲ್ಪಕಲೆಯಲ್ಲಿ ಅತ್ಯುತ್ತಮ ಪದವಿ ಪಡೆದು ಬಂಗಾರ ಪದಕ ಪುರಸ್ಕೃತರಾಗಿದ್ದಾರೆ. ಈ ಹಿಂದೆ ಶಿಲ್ಪಕಲಾ ಅಕಾಡೆಮಿ ಸದಸ್ಯರಾಗಿಯೂ ಅವರು ಕಾರ್ಯನಿರ್ವಹಿಸಿದ್ದರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಬಾಲರಾಮ ಮೂರ್ತಿ ಪ್ರತಿಷ್ಠಾಪನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ವಿಪಿನ್ ವಿಶೇಷ ಆಹ್ವಾನಿತರಾಗಿದ್ದಾರೆ.
ರಾಮ ಲಲ್ಲ ಮೂರ್ತಿಯನ್ನು ಮಾಡಬೇಕು, ಹಾಗಾಗಿ ನನ್ನ ಹೆಸರನ್ನು ಕೊಡ್ತಾರೆ.
ದೂರದರ್ಶನದೊಂದಿಗೆ ವಿಪಿನ್, ತಾವು ಮೂರು ತಂಡಗಳಾಗಿ ಮೂರು ರಾಮಚಂದ್ರನ ಮೂರ್ತಿ ನಿರ್ಮಿಸಿದ್ದೇವೆ.
ನಂತರ ಮಾರ್ಚ್ ತಿಂಗಳಲ್ಲಿ ನಾವು ಫಸ್ಟ್ ಮೀಟಿಂಗಿಗೆ ಮಾನ್ಯ ಚಂದ್ರಿಕಾಜಿಯವರು ಬರ್ತಾರೆ.
ಒಂದು ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ, ಉಳಿದನ್ನು ಕೂಡ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಎರಡು ಕಪ್ಪು ಶಿಲೆಯಲ್ಲಿ, ಒಂದು ಅಮೃತಶಿಲೆಯಲ್ಲಿ ನಿರ್ಮಾಣ ಮಾಡಲಾಗಿದೆ.
ನಾವು ಇಬ್ಬರು ನೋಡಿ ನಮ್ಮ ಇದ್ರ ಬಗ್ಗೆ, ಶಿಲೆ ಬಗ್ಗೆ ಎಲ್ಲ ವಿಚಾರ ಎಲ್ಲ ಮಾತಾಡಿಕೊಂಡು ನಮ್ಮ ಡಿಸೈನ್ ಎಲ್ಲ ತೋರಿಸಿ ಒಂದು ಫಸ್ಟ್ ಮೀಟಿಂಗ್ನ ಮುಗಿಸ್ತೀವಿ.
ಬಾಲರಾಮ ಮೂರ್ತಿ ನಿರ್ಮಾಣ ತಮಗೆ ದೊಡ್ಡ ಸವಾಲಾಗಿತ್ತು ಎಂದು ವಿವರಿಸಿದರು.
ಸೊ ಇಂಥ ದೊಡ್ಡ ಒಂದು ಪುಣ್ಯದ ಕೆಲಸಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿರೋದು ನಮ್ಮ ನಿಜವಾಗ್ಲೂ ನಮ್ಮ ಪೂರ್ವಜರು ಮತ್ತು ನಮ್ಮ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಮೂರು ಮೂರ್ತಿಗಳು ಆ ದೇವಸ್ಥಾನದಲ್ಲೇ ಪ್ರತಿಷ್ಠಾಪನೆ ಮಾಡ್ತಾರೆ ಅನ್ನೋದು ಒಂದು ವಿಚಾರ ಟ್ರಸ್ಟ್ ಕಡೆಯಿಂದ ಬಂದಿದೆ. ಮೂರು ವಿಗ್ರಹಗಳು ದೇವಸ್ಥಾನದಲ್ಲಿ ಇರ್ತವೆ, ಆದರೆ ಪ್ರಾಣ ಪ್ರತಿಷ್ಠೆಗೆ ಯಾವ ಮೂರ್ತಿಯನ್ನು ಅವರು ಸೆಲೆಕ್ಟ್ ಮಾಡ್ತಾರೆ ಅನ್ನೋದು ಅದು ದೇವರಿಗೆ ಗೊತ್ತು.
ಶತಶತಮಾನಗಳಿಂದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಬೇಕೆಂಬುದು ಆಸ್ತಿಕರ ಆಶಯವಾಗಿತ್ತು.
ಅರ್ಚಕ ಹರ್ಷವರ್ಧನ್ ಭಟ್, ರಾಮ ನಿರ್ಮಾಣ ಮಂದಿರ ಕನಸು ನನಸಾಗುತ್ತಿದ್ದು ಖುಷಿ ಸಂಗತಿ.
ಈ ಬರುವ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿರುವುದು ನಮ್ಮೆಲ್ಲರಿಗೂ ಸಂತಸ ತಂದಿದೆ.
ಅದರಲ್ಲಿಯೂ ಬಾಲರಾಮ ಮೂರ್ತಿ ನಿರ್ಮಿಸಿರುವ ಬಿಪಿನ್ ತಮ್ಮ ಜಿಲ್ಲೆಯ ನಿವಾಸಿಯಾಗಿರುವುದು ಹೆಮ್ಮೆಯ ಸಂಗತಿ ಎಂದರು.
ಮೂರ್ತಿ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಬಿಪಿನ್ ಬದೋರಿಯೋರವರು ನಮ್ಮ ಸಾಗರದವರಾಗಿರುತ್ತಾರೆ. ಇದು ನಮಗೆ ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ. ಬಿಪಿನ್ ಬದೋರಿಯವರವರು ಏಳು ತಿಂಗಳ ಕಾಲ ಅಯೋಧ್ಯೆಯಲ್ಲಿಯೇ ಇದ್ದು ಶ್ರೀ ಬಾಲರಾಮನ ಮೂರ್ತಿಯನ್ನು ನಿರ್ಮಿಸಿದ್ದು ತಮ್ಮ ಶಿಲ್ಪಕಲೆಯನ್ನೇ ಶ್ರೀರಾಮನಿಗೆ ಅರ್ಪಿಸಿದ್ದಾರೆ. ಮೂರ್ತಿ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಬಿಪಿನ್ ಬದೋರಿಯೋರವರು ನಮ್ಮ ಸಾಗರದವರಾಗಿರ್ತಾರೆ.
ಧಾರ್ಮಿಕ ಕಾರ್ಯಕರ್ತ ಅಶ್ವಿನಿ ಕುಮಾರ್, ಬಾಲರಾಮನ ಮೂರ್ತಿ ನಿರ್ಮಿಸಿರುವ ಅಪರೂಪದ ಕಾರ್ಯದಲ್ಲಿ ಸಾಗರದ ಬಿಪಿನ್ ಪ್ರಮುಖ ಪಾತ್ರ ವಹಿಸಿರುವುದು ಖುಷಿ ಎಂದು ತಿಳಿಸಿದರು.
ನಮ್ಮ ಸಾಗರದ ಬಿಪಿನ್ ಬದ್ದೇರಿಯವರಿಗೆ.
ಈ ರಾಮಮೂರ್ತಿ ಕೆತ್ತುವ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಸಾಗರ ಜನತೆಯ ಭಾಗ್ಯ ಅಂತ ನಾವು ಹೇಳ್ಬೋದು. ಅವರು ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡಿ ಬಂದಿದ್ದಾರೆ.
ಭಾರತದ ಸನಾತನ ಧರ್ಮಿಗಳಿಗೆ
ಸಾಮಾಜಿಕ ಕಾರ್ಯಕರ್ತರ ಕೆಎನ್ ನಾಗೇಂದ್ರ ಬಿಪಿನ್ ಶಿಲ್ಪಕಲೆಗೆ ತಮ್ಮನ್ನು ಅರ್ಪಿಸಿಕೊಂಡಿದ್ದು ತಮ್ಮೂರಿಗೆ ಹೆಮ್ಮೆಯ ಸಂಗತಿ ಎಂದು ಸಂತಸ ಹಂಚಿಕೊಂಡರು.
ಪ್ರತಿಷ್ಠಾಪನೆ ಆಗುವಂಥ ಸುಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಸಾಗರದವರೇ ಆದ ಶ್ರೇಷ್ಠ ಶಿಲ್ಪಿಗಳಾದ ಬಿಪಿನ್ ಬದಾರಿಯೋ ಅವರು ಕೆತ್ತಿದಂಥ ಬಾಲರಾಮನ ವಿಗ್ರಹ ಇದೇ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ.